ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಲಾಸ್ಟ್ ಟೂ ವೀಕ್ಸಿಂದ ನನಗೆ ಫೀವರ್ ಇರೋದ್ರಿಂದ ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಇವತ್ತು ಅಪ್ಲೋಡ್ ಮಾಡೋಣ ನಾಗರ ಪಂಚಮಿ ವ್ಲಾಗನ್ನು ಅಂತ ಒಂದು ಪುಟ್ಟ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಗರ ಪಂಚಮಿ ದಿನ ಬೆಳಗ್ಗೆನೆ ಬೇಗ ಎದ್ದು ಹೂ ತುಳಸಿನೆಲ್ಲ ಕೊಯ್ಕೋತಾ ಇದ್ದೀನಿ. ನಾವು ಎಷ್ಟೇ ದುಡ್ಡು ಕೊಟ್ಟು ಹೊರಗಡೆಯಿಂದ ಹೂ ತೊಗೊಂಡು ಬಂದ್ರೇನು, ನಾವು ಬೆಳೆಸಿದ ಪುಟ್ಟ ಗಿಡದ ತುಂಬ ಹೂ ಆದರೆ ಅಥವಾ ಒಂದೆರಡು ಹೂ ಆದ್ರೇನು ಸಾಕು, ಅದನ್ನ ಕಿತ್ತು ದೇವರಿಗೆ ಏರ್ಸೋದಕ್ಕೆ ತುಂಬಾ ಖುಷಿ ಆಗುತ್ತೆ ಅಲ್ವಾ? ನನ್ನ ಚಾನೆಲ್ನ ವೀವರ್ ಒಬ್ರು ಕೇಳ್ತಾ ಇದ್ರು, ನೀವು ವೀಳ್ಯದೆಲೆಗೆ ಏನು ಹಾಕಿ ಬೆಳೆಸ್ತಾ ಇದ್ದೀರಾ, ಚೆನ್ನಾಗಿದೆ ಅಲ್ವಾ ಅಂತ. ನಾನು ಹೆಚ್ಚಾಗಿ ಏನನ್ನು ಹಾಕೋದಿಲ್ಲ. ಫಿಫ್ಟೀನ್ ಡೇಸ್ಗೆ ಒಂದ್ಸತಿ ಒಂದು ಲೋಟ ಮಜ್ಜಿಗೆ ಇದ್ದರೆ ಹಾಕ್ತೀನಿ, ಹಾಗೆ ಹಸುವಿನ ಸಗಣಿ ಎಲ್ಲಾದರೂ ಸಿಕ್ಕಿದ್ರೆ ಹಾಕ್ತೀನಿ ಅಷ್ಟೇ. ಮತ್ತು ನೀರು ಫುಲ್ ಡ್ರೈ ಆದಮೇಲೆ ನೀರು ಹಾಕ್ತೀನಿ. ಹೆಚ್ಚು ನೀರನ್ನು ಸಹ ಹಾಕೋದಿಲ್ಲ ನಾನು. ಬಿಸಿಲಿರೋ ಕಡೆ ಇಟ್ಟಿಲ್ಲ ನಾನು, ನೆರಳಿರೋ ಕಡೆ ಇಟ್ಟಿದ್ದೀನಿ. ಅದಾಗೆ ಚೆನ್ನಾಗಿ ಬೆಳ್ಕೊಂಡು ಹೋಗ್ತಾ ಇದೆ. ಇವತ್ತು ನಾವು ಮನೇಲಿ ಪೂಜೆನೆಲ್ಲ ಮುಗಿಸಿ ನಮ್ಮ ಮನೆ ಹತ್ರನೇ ಇರುವ ಶ್ರೀಧರ ಸ್ವಾಮಿ ಪಾದುಕಾಶ್ರಮಕ್ಕೆ ಹೋಗ್ಬರೋಣ ಅಂತ ಪ್ರಿಪ್ರೇಷನ್ನ ಮಾಡ್ಕೋತಾ ಇದ್ದೀನಿ. ತುಳಸಿ ಮಾಲೆಯನ್ನು ಕಟ್ಕೋತಾ ಇದ್ದೀನಿ, ಶ್ರೀಧರ ಸ್ವಾಮಿ ಗುರುಗಳಿಗೆ ಅರ್ಪಿಸಿ ಬರೋಣ ಅಂತ. ಶ್ರೀಧರ ಸ್ವಾಮಿಗಳ ಬಗ್ಗೆ ನಾನೇನಾದರೂ ಒಂದು ಸ್ವಲ್ಪ ಹೇಳೋದಾದರೆ, ಇವರು ಅಪಾರ ಮಹಿಮೆಯುಳ್ಳ ಪವಾಡ ಪುರುಷರು. ಸಾಗರದ ಸಮೀಪ ಇರುವ ವರದಳ್ಳಿಯಲ್ಲಿ ಇವರು ತಪಸ್ ಮಾಡಿದ ಪುಣ್ಯಭೂಮಿ. ದಿನನಿತ್ಯ ಸಾವಿರಾರು ಜನ ಭಕ್ತರು ವರದಳ್ಳಿಗೆ ಭೇಟಿ ನೀಡಿ ಆ ಗುರುಗಳ ಆಶೀರ್ವಾದವನ್ನು ಪಡಿತಾರೆ. ಬೆಂಗಳೂರಲ್ಲೂ ಸಹ ಶ್ರೀಧರ ಸ್ವಾಮಿ ಪಾದುಕ ಮಂದಿರ ಇದೆ ವಸಂತಪುರದಲ್ಲಿ. ಅಲ್ಲಿಗೆ ನಾವಿವತ್ತು ಹೋಗ್ತಾ ಇರೋದು. ಸಿಂಪಲ್ ಆಗಿ ಹೇಳೋದಾದರೆ, ನಾನು ಚಿಕ್ಕ ವಯಸ್ಸಿಂದಲೂ ನಂಬಿದಂತಹ ಗುರುಗಳು, ದೇವರು ಎಲ್ಲದೂ ಶ್ರೀಧರ ಸ್ವಾಮಿಗಳೇ. ನಾವಿವತ್ತು ಹೋಗ್ತಾ ಇರೋ ಜಾಗದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಪುಟ್ಟ ಗುಡಿ ಸಹ ಇದೆ. ಇವತ್ತು ನಾಗರ ಪಂಚಮಿ ಅಲ್ವಾ, ಸುಬ್ರಹ್ಮಣ್ಯ ಸ್ವಾಮಿಗೂ ಪೂಜೆ ಮಾಡಿದಾಗಾಯ್ತು, ಹಾಗೆ ಗುರುಗಳ ಆಶೀರ್ವಾದನೂ ಪಡೆದಾಗಾಯ್ತು ಅಂತ ಹೊರಟಿದ್ದೀವಿ.
ರ ನ ರ ನ ರ ನು ರೇ ನ ರೇ ರ ನ ರ ನ ನಜರಿಯಾ ಲ
ಇವತ್ತು ಮನೆ ಮುಂದೆ ಪುಟ್ಟ ರಂಗೋಲಿನ ಹಾಕಿದೆ. ಯಾಕೆ ಅಂತಂದರೆ ನನಗೆ ಫೀವರ್ ಬಂದಿತ್ತಲ್ವಾ, ಫೀವರ್ ಕಡಿಮೆ ಆದ್ರೇನು ಸ್ವಲ್ಪ ಸುಸ್ತಿತ್ತು, ಆದ್ರೇನು ಚಿಕ್ಕ ರಂಗೋಲಿನ ಹಾಕಿ ಸಿಂಪಲ್ಲಾಗಿ ಹಬ್ಬನ ಮಾಡಿದೆ. ನನಗೆ ಯಾವಾಗಲೂ ಅಷ್ಟೇ ಹುಷಾರಿಲ್ಲ ಅಂದ್ರೇನು ಹಬ್ಬ ಅಂತೂ ಮಾಡದೆ ಬಿಡಲ್ಲ. ಹಬ್ಬ ಮಾಡಿ ಮನೇಲಿ ಒಂದು ಸ್ವಲ್ಪ ಪೂಜೆ ಮಾಡಿ, ಸಿಂಪಲ್ಲಾಗಾದರೂ ಸರಿ ಸ್ವಲ್ಪ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬಂದ್ರೇ ನನಗೊಂಥರ ಸಮಾಧಾನ. ಇವತ್ತು ನಾನು ನೈವೇದ್ಯಕ್ಕೆ ಬಾಳೆಹಣ್ಣು ಮತ್ತು ಅವಲಕ್ಕಿ ರಸಾಯನನ ಮಾಡ್ಕೋತಾ ಇದ್ದೀನಿ. ಸಿಂಪಲ್ಲಾಗಿ ಪಟಾಪಟ್ ಅಂತ ಆಗತ್ತೆ. ಈ ರೆಸಿಪಿ ಎಲ್ಲರಿಗೂ ಗೊತ್ತೇ ಇರುತ್ತೆ. ಅಯ್ಯೋ ಈ ರೆಸಿಪಿನೂ ತೋರಿಸ್ಬೇಕಾ ಅಂತ ಅಂದ್ಕೊಳ್ಬೇಡಿ. ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ಹೆಲ್ಪ್ ಆಗ್ಬೋದು ಪಟಾಪಟ್ ಅಂತ ನೈವೇದ್ಯ ಮಾಡೋಕ್ಕೆ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಒಂದು ಬೌಲ್ ಅವಲಕ್ಕಿನ ಚೆನ್ನಾಗಿ ತೊಳೆದು ನೆನೆಸಿಟ್ಕೊಂಡೆ. ಹಾಗೆ ಇನ್ನೊಂದು ಬೌಲು ಬಾಳೆಹಣ್ಣನ್ನು ಕಟ್ ಮಾಡಿಟ್ಕೊಂಡು ಒಂದು ನಾಲ್ಕು ಏಲಕ್ಕಿನ ಈ ರೀತಿಯಾಗಿ ಪುಡಿ ಮಾಡ್ಕೋತಾ ಇದ್ದೀನಿ. ನೆನೆಸಿಟ್ಟಿರೋ ಅವಲಕ್ಕಿ, ಹಾಗೆ ಬಾಳೆಹಣ್ಣು, ಒಂದು ಕಪ್ ಬೆಲ್ಲ, ಹಾಗೆ ಸ್ವಲ್ಪ ಹಸಿ ತೆಂಗಿನ ತುರಿ, ಡ್ರೈ ಫ್ರೂಟ್ಸ್ ಇದ್ದರೆ ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡ್ಬೋದು, ಇಲ್ಲ ಅಂತಂದರೆ ಪರವಾಗಿಲ್ಲ. ಮತ್ತು ಏಲಕ್ಕಿ ಪೌಡರು ಎಲ್ಲ ಹಾಕಿ ಒಂದು ಚೆನ್ನಾಗಿ ಮಿಕ್ಸ್ ಕೊಟ್ಟರೆ ರೆಡಿ ಆಗೋಯಿತು ನೈವೇದ್ಯ. ಅವಲಕ್ಕಿ ಬಾಳೆಹಣ್ಣು ನೈವೇದ್ಯ ತುಂಬಾ ಚೆನ್ನಾಗಿರುತ್ತೆ, ಎಲ್ಲರಿಗೂ ಗೊತ್ತಿರುತ್ತೆ ಈ ರೆಸಿಪಿ. ಯಾರಾದರೂ ಗೊತ್ತಿಲ್ಲ ಅಂತಂದರೆ ಟ್ರೈ ಮಾಡಿ ನೋಡಿ ಆಯಿತಾ. ಮನೇಲೆಲ್ಲ ಪೂಜೆ ಮುಗಿಸಿ ನಾವು ಶ್ರೀಧರ ಆಶ್ರಮಕ್ಕೆ ಹೊರಟ್ವಿ. ಶ್ರೀಧರ ಆಶ್ರಮದಲ್ಲಿ ಹೆಚ್ಚಾಗಿ ನಾನು ವೀಡಿಯೋ ಏನು ಮಾಡಿಲ್ಲ, ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗನ್ನು ತೊಗೊಂಡಿದ್ದೀನಿ, ಅದನ್ನು ಶೇರ್ ಮಾಡ್ತೀನಿ ಅಷ್ಟೇ. ಯಾಕೆ ಅಂತಂದರೆ ಅಲ್ಲಿ ಹೋದ್ಮೇಲೆ ಆರಾಮಾಗಿ ನೆಮ್ಮದಿಯಾಗಿ ಪೂಜೆ ಮಾಡ್ಕೊಂಡು ಬರಬೇಕಿತ್ತು, ಒಂದು ಸ್ವಲ್ಪ ನೆಮ್ಮದಿಯಾಗಿ ಕಾಲ ಕಳಿಬೇಕಿತ್ತು, ಹಾಗಾಗಿ ವೀಡಿಯೋನ ಮಾಡಲಿಕ್ಕಾಗಲಿಲ್ಲ. ಇವತ್ತು ನಾಗರ ಪಂಚಮಿ ಅಲ್ವಾ, ನಾಗರ ಪಂಚಮಿ ಬಗ್ಗೆ ಒಂದು ಸ್ವಲ್ಪ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತೀನಿ. ಇದನ್ನು ಶ್ರಾವಣ ಮಾಸದ ಪಂಚಮಿ ಎಂದು ನಾಗರ ಪಂಚಮಿ ಅಂತ ನಾವು ಎಲ್ಲ ಕಡೆ ವಿಜೃಂಭಣೆಯಿಂದ ಆಚರಿಸ್ತೀವಿ. ಒಂದು ವ್ಯಕ್ತಿ ಏನಾದರೂ ತೊಂದರೆಯಲ್ಲಿದ್ದರೆ ನಾಗರನ್ನ ಪೂಜೆ ಮಾಡೋದ್ರಿಂದ ಎಲ್ಲ ತೊಂದರೆಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಎಂಟು ಹಾವುಗಳನ್ನು ಈ ಹಬ್ಬದಲ್ಲಿ ಪೂಜೆ ಮಾಡ್ತಾರೆ. ಆ ಎಂಟು ಹಾವು ಯಾವುದು ಅಂತಂದರೆ ಅನಂತ, ವಾಸುಕಿ, ಪದ್ಮ, ಮಹಾಪದ್ಮ, ತಕ್ಷಕ, ಕುಳಿರ, ಕಾರ್ಕೋಟಕ ಮತ್ತು ಶಂಖ ಅಂತ ಎಂಟು ಸರ್ಪನ ಪೂಜೆ ಮಾಡ್ತಾರೆ. ಹಾಗೆ ಇದನ್ನ ಹೆಣ್ಮಕ್ಳ ಹಬ್ಬ ಅಂತಲೇ ಹೇಳ್ತಾರೆ. ನೀವು ಜಾನಪದ ಹಾಡನ್ನು ಕೇಳಿರ್ಬೋದು, ಯಾವುದು ಅಂತಂದರೆ ಪಂಚಮಿ ಹಬ್ಬ ಪಂಚಮಿ ಹಬ್ಬ ಉಳಿದವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ ಅಂತ ಹಾಡನ್ನ ಕೇಳಿರ್ತೀರಾ.
Nagara ಪಂಚಮಿನ ಮಳೆಗಾಲದಲ್ಲೇ ಯಾಕೆ ಆಚರಿಸೋದು ಅಂದರೆ, ನಾಗಪ್ಪನಿಗೆ ಒಂದು ಪುಟ್ಟ ಧನ್ಯವಾದಗಳನ್ನ ಹೇಳೋದಕ್ಕೆ. ಈ ರೈತರ ಬೆಳೆ ಎಲ್ಲ ಇಲಿಗಳಿಂದ, ಕಪ್ಪೆ ಮತ್ತು ಹುಳ ಹುಪ್ಪಟೆಗಳಿಂದ ನಾಶ ಆಗೋದನ್ನ ಹಾವುಗಳೇ ತಡೆಯೋದು. ಹಾಗಾಗಿ ಒಂದು ಪುಟ್ಟ ಧನ್ಯವಾದಗಳನ್ನು ಹೇಳೋದು. ಹಾಗೆ ಮಳೆಗಾಲದಲ್ಲಿ ಹಾವಿನ ಸಂಚಾರನೂ ಜಾಸ್ತಿ. ಅಪ್ಪಿತಪ್ಪಿನೂ ನಮ್ಮಿಂದ ಏನಾದರೂ ತೊಂದರೆ ಆದ್ರೇನು ಕ್ಷಮಿಸ್ಬಿಡಪ್ಪ, ಹಾಗೆ ಏನೂ ತೊಂದರೆ ಮಾಡಬೇಡಪ್ಪ ಅಂತಲೂ ಕೇಳ್ಕೊತಾರೆ. nagarapanchami ಬಗ್ಗೆ ಹೇಳೋದಾದರೆ ಇನ್ನೂ ಸಾಕಷ್ಟು ವಿಷಯಗಳಿದೆ, ನಾನು ಸಂಕ್ಷಿಪ್ತವಾಗಿ ಹೇಳಿದ್ದೀನಿ ಅಷ್ಟೇ. ನಾವು ಅವತ್ತು ಪೂಜೆನೆಲ್ಲ ಮುಗಿಸಿ ಮಹಾಪ್ರಸಾದನ ಸ್ವೀಕರಿಸಿ ಮನೆಗೆ ಬಂದ್ವಿ. ತುಂಬ ಚೆನ್ನಾಗಿ ದರ್ಶನ ಆಯಿತು ಅವತ್ತಿನ ದಿನ. ಇದೊಂದು ಪುಟ್ಟ ವಿಡಿಯೋ ಅಷ್ಟೇ. ನೀವು ಕೆಲಸನೆಲ್ಲ ಮುಗಿಸಿ ಆರಾಮಾಗಿ ಕೂತಾಗ, ಫ್ರೀ ಆಗಿದ್ದಾಗ ಈ ವಿಡಿಯೋ ನೋಡಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮುಂದಿನ ವ್ಲಾಗ್ಗಳಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.